ನಾವು ಈಗ ಪಂಚರ್ ಹಾಕೋರು.
ನಾವೆಲ್ಲ ಒಂದ್ ಸೈಡ್ ವೋಟ್ ಮಾಡಿ ನಾವೆಲ್ಲ ಬೆಳಗ್ಗೆ ಸಾಯಂಕಾಲ ಒಂದ್ ದಿವಸಾನು ಮನ್ಗಿಲ್ಲ, ಅವ್ರು ಗೆಲ್ಸ್ಬೇಕಂತ ಅವ್ರು ಗೆದ್ದವ್ರೆ.
Channapattana ದಲ್ಲಿ ನಮ್ಮ ಮುಸ್ಲಿಮ್ಸ್ಗೆ ಜನ್ Channapattana ಜನಕ್ಕೆ ಏನ್ ಅವಮಾನ ಮಾಡಿದ್ರು ಅದೇ ರೀತಿ ನಾವು ಇವತ್ತು ತೋರಿಸ್ಬಿಟ್ಟಿದೀವಿ.
ಸಣ್ಣ ಅಂತ ತಿಳ್ಕೊಬಿಟ್ಟಿದ್ರು ಅವರು, ಪಂಚರ್ ಶಾಪ್ ಅವರು, ವೆಲ್ಡಿಂಗ್ ಶಾಪ್ ಅವರು ಅಂತ. ಈಗ ನಾವು ಇಪ್ಪತ್ತು ಸಾವಿರ ಲೀಡಿಂಗ್ ನಿಂದ ಯೋಗೇಶ್ ಅವ್ರಿಗೆ ಗೆಲ್ಸಿದೀನಿ.
ಬರೀ ಮುಸಲ್ಮಾನರ ಗೆಲುವಲ್ಲ, ಇಡೀ ತಾಲ್ಲೂಕಿನ
ಜಮೀರ್ ಅಹಮದ್ ಖಾನ್ ಅವ್ರ ಗೆಲುವು, ಇಕ್ಬಾಲ್ ಹುಸೇನ್ ಅವ್ರ ಗೆಲುವು.
ಇಡೀ Channapattana ತಾಲೂಕ್ ಜನಗಳಿಗೆ ನಮ್ ಕಡೆಯಿಂದ ಎಲ್ಲರಿಗೂ thanks ಹೇಳ್ತೀವಿ. ಈಗ
ನಾವು ಈಗ ಪಂಚರ್ ಹಾಕೋರು. ಪಂಚರ್ ಗಿಂಚರ್ ಇಲ್ಲ.
ಯೋಗೇಶ್ವರ್ ಗೆಲ್ಸಿದ್ವಿ, ಯೋಗೇಶ್ವರ್ ಗೆದ್ದವ್ರೆ. ನಾವೆಲ್ಲ ಒಂದ್ ಸೈಡ್ ವೋಟ್ ಮಾಡಿ ನಾವೆಲ್ಲ ಬೆಳಗ್ಗೆ ಸಾಯಂಕಾಲ ಒಂದ್ ದಿವಸಾನು ಮನ್ಗಿಲ್ಲ, ಅವ್ರು ಗೆಲ್ಸ್ಬೇಕಂತ ಅವ್ರು ಗೆದ್ದವ್ರೆ. ಇನ್ ಮೇಲೆ ಇನ್ ಮೇಲೆ ಯೋಗೇಶ್ವರು ನಮ್ಗೆಲ್ಲಾ ಕೆಲಸ ಮಾಡ್ತಾರೆ, ನಂಬಿಕೆ ಇದೆ, ನಾವು ಮಾಡಿಸ್ಕೊತೀವಿ. ಯೋಗೇಶ್ವರ್ ಗೆದ್ದವ್ರೆ, ನಾವೆಲ್ಲಾ ಮುಸ್ಲಿಮ್ಸ್. ಬಿ ಝೆಡ್ ಸಮೀರ್ ಅಹಮದ್, ಬಹಳ ಕಷ್ಟ ಬಿಟ್ಟಿದ್ದಾರೆ. ನಮ್ಮ ಓಟ್ ಎಲ್ಲ ಒಂದ್ ಮಾಡಿ ಗೆಲ್ಸವ್ರೆ. ಯೋಗೇಶ್ವರ್ ಗೆದ್ದಿರೋದು ಬಿ ಝೆಡ್ ಸಮೀರ್ ಅಹಮದ್ ಕಡೆಯಿಂದ.
Channapattana ದಲ್ಲಿ ನಮ್ಮ ಮುಸ್ಲಿಮ್ಸ್ಗೆ ಜನ್ Channapattana ಜನಕ್ಕೆ ಏನ್ ಅವಮಾನ ಮಾಡಿದ್ರು ಅದೇ ರೀತಿ ನಾವು ಇವತ್ತು ತೋರಿಸ್ಬಿಟ್ಟಿದೀವಿ. ಇನ್ ಮುಂದಕ್ಕೆ ಏನಿದೆ ಅಂದ್ರೆ ನಾವು ಕೀಳ್ ಮಟ್ಟದಲ್ಲಿ ಇರ್ಲಿ, ಮಿಡಿಲ್ ಮಟ್ಟದಲ್ಲಿ ಇರ್ಲಿ, ಹೈ ಮಟ್ಟದಲ್ಲಿ ಇರ್ಲಿ, ನಾವು ಮುಸ್ಲಿಮ್ಸು ಒಗ್ಗಟ್ಟಾಗಿ ಏನಾರ ಆಗ್ಲಿ ಕೆಲಸ ಮಾಡ್ತೀವಿ. ಲಾಸ್ಟ್ ಟೈಮ್ ಯಾವ ರೀತಿಯಿಂದ ನಾವು ಕುಮಾರಸ್ವಾಮಿಗೆ ಗೆಲ್ಸ್ ಗೆಲ್ಸಿದ್ರು ಅದರಿಂದ ಜಾಸ್ತಿ ಒನ್ ಟು ಡಬಲ್ ಇಂದ ನಾವು ಗೆಲ್ಸಿದೀವಿ.
ಬರೀ ಮುಸಲ್ಮಾನರ ಗೆಲುವಲ್ಲ, ಇಡೀ ತಾಲ್ಲೂಕಿನ ಜನಗಳ ಎಲ್ಲಾ ಜಾತಿಗಳ ಎಲ್ಲಾ ವರ್ಗದವರು ಕಾಂಗ್ರೆಸ್ಗೆ ವೋಟ್ ಹಾಕಿ ಗೆಲ್ಸಿದ್ದಾರೆ. ಇವತ್ತು ಹೇಗೆ ಗೆಲ್ಲುವ ಕಾರಣ ತಾಲೂಕು ಮತ್ತು ಅವ್ರ ಕೆಲಸ, ನೀರಾವರಿ ಎಲ್ಲವನ್ನು ನೋಡಿಕೊಂಡು ಜಮೀರ್ ಮಾತಿಂದ ಮುಸಲ್ಮಾನ್ ಓಟು ಹೆಚ್ಕೋತು, ಗೌಡ್ರು ಓಟು ಹೆಚ್ಕೋತು, ಕಮ್ಮಿ ಆಗಿಲ್ಲ. ಆದರೆ ಎಲ್ಲ ಒಗ್ಗಟ್ಟಿನಿಂದ ಈ ಕಾವಿ ಈ ಕಿವಿಲಿ ಕೇಳಿದ್ರು, ಈ ಕಿವಿಲಿ ಬಿಟ್ರು. ಗೆಲುವಿಗೆ ಕಾರಣ ಎಲ್ಲ ಎಲ್ಲ ಸಮುದಾಯದ ಜನ ಸೇರಿ ಈ ಯೋಗೇಶ್ಗೆ ಗೆಲ್ಸಿದ್ದಾರೆ. ಇನ್ಮೇಲೆ ಹದಿನೈದು ವರ್ಷ ಯಾರು ಬೀಟ್ ಮಾಡುವಂಗಿಲ್ಲ ಯೋಗೇಶ್ವರ್ಗೆ.
ಇಡೀ Channapattana ತಾಲೂಕ್ ಜನಗಳಿಗೆ ನಮ್ ಕಡೆಯಿಂದ ಎಲ್ಲರಿಗೂ thanks ಹೇಳ್ತೀವಿ. ಈಗ ನಮ್ ಸಿ ಪಿ ಶುಭಾಶಯಗಳು ಹೇಳ್ತಾ ಇದೀವಿ. ಈಗ ಹಿಂದೂ ಮುಸ್ಲಿಂ ಸೇರಿ ಎಲ್ಲ ಒಟ್ಟಿಗೆ ಆಗಿ ಏನು ಅಂತ ತೋರಿಸಿದ್ದಾರೆ. ಇನ್ ಮುಂದೆ ಆದ್ರೂ ಸ್ವಲ್ಪ ಬುದ್ಧಿ ಬರೀ ಬೇರೆ ಕಡೆ ಎಲ್ಲಾರ ನೋಡ್ಕೊಳ್ಳಿ ಅವರು. ಈಗ ಸಿ ಪಿ ಯೋಗೇಶ್ವರ್ ವಿನ್ ಆಗಿದ್ದಾರೆ. ಸಿ ಪಿ ಯೋಗೇಶ್ವರ್ ಇವಾಗ ಯಾವಾಗ್ಲೂ ವಿನ್ ಬಿಡಿ. ಈಗ ಸೋಲ್ಸಕ್ಕೆ ಶಕ್ತಿ ಯಾರ ಕೈಲೂ ಆಗಲ್ಲ ಅವ್ರಿಗೆ. ಈಗ ಇಡೀ ತಾಲೂಕ್ ಜನಗಳದ್ದು ತುಂಬಾ thanks.
ನಮ್ಮ ಹೆಸರು ಸೈಯದ್ ರಹೀಮು, ನಾವು Channapattana ಅವರು. ನಾವು ಕುಮಾರಸ್ವಾಮಿಗೆ ಏನು ಅವ್ರಿಗೆ ಇದು ಮಾಡಿಲ್ಲ, ಮೊದ್ಲೇನು ಗೆಲ್ಸಿರೋದು ಅವ್ರಿಗೆ, ಈಗ ಸೋಲ್ಬಿಟ್ಟಿರೋದು. ನಮ್ಗೆ ಎಲ್ಲ ಸಣ್ಣ ಅಂತ ತಿಳ್ಕೊಬಿಟ್ಟಿದ್ರು ಅವರು, ಪಂಚರ್ ಶಾಪ್ ಅವರು, ವೆಲ್ಡಿಂಗ್ ಶಾಪ್ ಅವರು ಅಂತ. ಈಗ ನಾವು ಇಪ್ಪತ್ತು ಸಾವಿರ ಲೀಡಿಂಗ್ ನಿಂದ ಯೋಗೇಶ್ ಅವ್ರಿಗೆ ಗೆಲ್ಸಿದೀನಿ. ನಾವು ಹೇಳಿದೆ, ಮೊದ್ಲೇನೆ ಹೇಳಿದೆ, ನಾವು ನಾವು ಅವರು ಸೋಲ್ಬಿಟ್ರೆ ಈ ಮೀಸ ಬೋರ್ಸ್ಕೋತೀನಿ ಅಂತ ಹೇಳಿದ್ದೆ. ಅವ್ರು ಗೆಲ್ಬಿಟ್ಟಿದೆ. ಈಗ ನಾವು ಮೀಸ ಬೋರ್ಸೋದು ಏನಿಲ್ಲ ಸರ್, ನಾವು ಅಷ್ಟೇ ಹೇಳ್ಬೇಕು, ಬೇರೆ ಏನಿಲ್ಲ. ನಮ್ಮ ಮುಸ್ಲಿಮು ನಮ್ಮ ಹಿಂದೂ ಜನ ಎಲ್ಲ ಸೇರ್ಸಿ ಯೋಗೇಶ್ಗೆ ಓಟ್ ಹಾಕಿ ಗೆಲ್ಸಿರೋದೆ. ಅದ ನಮ್ಗೆ ತುಂಬಾ thanks. ಅವ್ರಿಗೆ ನಮಸ್ಕಾರ ಸರ್.
ಮೊಹಮ್ಮದ್ ವಾಹಿದ್ ಅಂತ. ನಾನು Channapattana ತಾಲೂಕಲ್ಲಿ ಬೈ ಎಲೆಕ್ಷನ್ ಬಗ್ಗೆ ನಾನು ಹೇಳುದೇನಂದ್ರೆ, Channapattana ದಲ್ಲಿ ಮುಸಲ್ಮಾನ್ ಸಮುದಾಯದವ್ರಿಗೆ ಕುಮಾರಸ್ವಾಮಿ ಅವರು ಅವ್ರ ಪಂಚರ್ ಹಾಕೋರು, ಅವ್ರ ಗುಜ್ರಿ ಅಂಗಡಿ ಇಡೋರು, ಅವ್ರ ಕೂಲಿ ಕಾರ್ಮಿಕರು ಅಂತೆಲ್ಲ ಹೇಳಿದ್ದಾರೆ. ಅವ್ರಿಗೆ ಹೇಳೋಕ್ ಇಷ್ಟಪಡೋದು ಇಷ್ಟೇನೆ, ಪಂಚರ್ ಹಾಕೋರು ಇವಾಗ Nikhil Kumaraswamy ಅವ್ರ ಕಾರ್ ಪಂಚರ್ ಹಾಕೈತೆ, ಕಾರ್ ಪಂಚರ್ ಹಾಕ್ಸೋಕೆ ನಾವು ಬರ್ತಾ ಇದೀವಿ, ಬೇಕಾದ್ರೆ ಪಂಚರ್ ಹಾಕ್ಸ್ಕೊಳ್ಳಿ ಅಂತ ಹೇಳೋಕ್ ಭಯ ಇಷ್ಟಪಡ್ತೀನಿ ಅಷ್ಟೇನೆ. ಧನ್ಯವಾದಗಳು.
ಸರ್, ಚನ್ ಕರ್ನಾಟಕ ಜನತೆ ಮತ್ತೆ Channapattana ಜನತೆ ಮತ್ತೆ ನಮ್ಮ ಅಣ್ತಮ್ದಿರ್ ಮುಸ್ಲಿಂ ಜನತೆಗೆ ನಾನು ಬಹಳ ಖುಷಿಯಿಂದ ನಾನು ಅವ್ರಿಗೆ ನೂರಾರು ಸಲ ಧನ್ಯವಾದ ಹೇಳ್- ಹೇಳ್ತಾ, ಇವತ್ತೇನ್ ಖುಷಿ ಪಟ್ಟಿದ್ದೀವಿ Channapattana Muslims, ಅದೇ ರೀತಿ ಪೂರ್ತಿ ಕರ್ನಾಟಕದಲ್ಲಿ ಮುಸ್ಲಿಮ್ಸ್ ಅವರು ಬಹಳ ಫೋನ್ ಮಾಡ್ತಾವ್ರೆ, ಏನ್ Channapattana ದವರು ಹ್ಯಾಟ್ರಿಕ್ ಮಾಡಿ ತೋರಿಸ್ಬಿಟ್ರಲ್ಲ. ಇದೇ ಒಂದೂವರೆ ವರ್ಷ ಹಿಂದೆ ಆ, ಕುಮಾರಸ್ವಾಮಿ ಅವ್ರಿಗೆ ನಾವು ಇವತ್ತು ಏನು ನಾವು ಇದ್ ಮಾಡಿದೀವಿ, ಗೊತ್ತಾ ಮಾಡಿದೀವಿ, ಅದೇ ರೀತಿ ಅವ್ರಿಗೆ ಮಾಡಿದ್ರು. ಅವರು ಅವರು ಗೆದ್ದಾದ್ಮೇಲೆ Channapattana ಕ್ಕೆ ಒಂದ್ಸಲಿ ತಿರುಗಿ ನೋಡ್ಲಿಲ್ಲ, ವೋಟ್ ಆಫ್ thanks ಹೇಳಲಿಲ್ಲ. ಮುಸ್ಲಿಮಿಂದ ಅವ್ರು ಗೆದ್ರು, ಆದ್ರೂ ಅವರು ವೋಟ್ ಆಫ್ thanks ಹೇಳಲಿಲ್ಲ. ನಾವು ಕ- ಈಗ ನಿಖಿಲ್ ಅವ್ರಿಗೆ ನಾವು ಇದು ಮೂರನೇ ಸಲ ನಾನು ಹೇಳ್ತಾ ಇದ್ದೀನಿ ಎಲ್ಲ ಪತ್ರಿಕೆಯವ್ರಿಗೆ, ಇದು ಹ್ಯಾಟ್ರಿಕ್ ಆಗಿದೆ. ಇನ್ ಮುಂದಕ್ಕೆ ಅವ್ರಿಗೆ ರಾಜಕೀಯದಲ್ಲಿ ಅವಕಾಶ ಇಲ್ಲ. ಅವ್ರು ಯಾವ್ದಾರ ಇರ್ಲಿ ಪೊಸಿಷನ್ ಫಿಲಿಂ ಇಂಡಸ್ಟ್ರಿಗೆ, ಇಲ್ಲದೆ ಯಾರು ಬಿಸ್ನೆಸ್ಗೆ ಹೋದ್ರೆ ಒಳ್ಳೇದು ಅಂತ. ಮತ್ತೆ ಈಗ ನಮ್ Channapattana ದಲ್ಲಿ ಮುಸ್ಲಿಮ್ಸ್ ಓಟ್ ಬೇಡ ಅಂದಿದ್ರಲ್ಲ, ಈಗ ಮುಸ್ಲಿಮ್ಸ್ ಓಟ್ ಏನಂತ ತೋರಿಸ್ಬಿಟ್ರು. Channapattana ಅದರ್ ಮುಸ್ಲಿಮ್ಸ್ ಎಲ್ಲ ಹೇಳ್ತಾ ಇದ್ರು, ಗೆಲ್ಬೇಕಾದ್ರೆ ಕಾಂಗ್ರೆಸ್ ಗೆಲ್ಬೇಕು, ಮತ್ತೆ ಸಿ ಪಿ ಯೋಗೇಶ್ವರ್ ಗೆಲ್ಬೇಕಾದ್ರೆ ಮುಸ್ಲಿಮೇ ಕಾರಣ ಅಂತ. ನಾವು ಅದೇ ರೀತಿ ನಾವು ತೋರಿಸ್ಬಿಟ್ಟಿದೀವಿ.
ಗೆಲುವು ಕಾಂಗ್ರೆಸ್ ಪಕ್ಷದ ಗೆಲುವು, ಡಿ ಕೆ ಶಿವಕುಮಾರ್ ಅವರ ಗೆಲುವು, ಡಿ ಕೆ ಸುರೇಶ್ ಅವರ ಗೆಲುವು, ಜಮೀರ್ ಅಹಮದ್ ಖಾನ್ ಅವ್ರ ಗೆಲುವು, ಇಕ್ಬಾಲ್ ಹುಸೇನ್ ಅವರ ಗೆಲುವು. ಎಲ್ಲದಕ್ಕಿಂತ ಹೆಚ್ಚಾಗಿ Channapattana ದ ಮಹಾ ಜನತೆಯ ಮಹಾ ತೀರ್ಪು, Channapattana ದ ಜನತಾ ಗೆಲುವು ಇದು. ಯೋಗೇಶ್ವರ್ ಅವರ ಭರ್ಜರಿ ಗೆಲುವು. ಯೋಗೇಶ್ವರು ಶಾಸಕರಾಗಲಿಕ್ಕೆ Channapattana ದ ಮಹಾ ಜನತೆಗೆ ನಮಸ್ಕಾರಗಳು, ಸಾಷ್ಟಾಂಗ ನಮಸ್ಕಾರಗಳು. ಅವರ ಜಯ ಬೇರಿಗೆ Channapattana ದ ಮಹಾ ಜನತೆ ಕಾರಣಕರ್ತರಾಗಿದ್ದಾರೆ. ಇವರೆಲ್ಲ ಜನಗಳಿಗೆ ನಮ್ಮ ಕಡೆಯಿಂದ, ನಮ್ಮ ಸಮುದಾಯದಿಂದ ಅವ್ರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಈ ಜಯವನ್ನ Channapattana ದ ಮಹಾ ಜನತೆಗೆ ಅರ್ಪಿಸ್ತಾ ಇದ್ದೇವೆ.
ಹದಿನೈದು ಸಾವಿರಕ್ಕೂ ಅಧಿಕ ಮತಗಳಿಂದ ಗೆಲ್ತೀವಿ ಅಂತ ನಾವು ಆಶಾಭಾವನೆ ಇಟ್ಕೊಂಡಿದ್ದು. ಅದು ಡಬಲ್ ಆಗಿದೆ, ದುಪ್ಪಟ್ಟಾಗಿದೆ. ಅದು ಯಾಕೆ ಅಂದ್ರೆ ಜೆ ಡಿ ಎಸ್ ನ ನಾಯಕರಾದಂತ ಕುಮಾರಸ್ವಾಮಿ ಅವರು ಮುಸಲ್ಮಾನರಿಗೆ ಪಂಚರ್ ಹಾಕ್ತೀರಾ, ಗುಜ್ರಿ ಅಂಗಡಿ ಮಡಗ್ತೀರಾ, ಟೈರ್ ಮಡಿಕೊಂಡಿದ್ದೀರಾ, ನೀವು ಬಡವರು, ಆ ರೀತಿ ಕೀಳಾಗಿ ಮಾತಾಡಿದ್ರು. ಅದಕ್ಕೆ ಇವತ್ತು ಆ, ಉತ್ತರ ಕೊಟ್ಟಿದ್ದಾರೆ. ಅದರಿಂದನೇ ಈ ಸರಿ ವ- ನಾವು ಹದಿನೈದು ಸಾವಿರದಲ್ಲಿ ಗೆಲ್ತೀವಿ ಅನ್ಕೊಂಡಿದ್ದು. ಆ ಮಾತನ್ನ ಕುಮಾರಸ್ವಾಮಿ ಅವ್ರು ಹೇಳಿದ್ಮೇಲೆ ದುಬಾರಿ ಆಯ್ತು, ದುಪ್ಪಟ್ಟಾಯ್ತು. ನಾವು ಅದರಿಂದ ಈಗ ಮೂವತ್ತು ಸಾವಿರ ಲೀಡಲ್ಲಿ ಗೆಲ್ತಾ ಇದೀವಿ. ಇದು ಕಾರ್ಯಕರ್ತರ ಗೆಲುವು, ಡಿ ಕೆ ಶಿವಕುಮಾರ್ ಅವ್ರ ಗೆಲುವು, ಡಿ ಕೆ ಸುರೇಶ್ ಅವ್ರ ಗೆಲುವು, ಸಿದ್ದರಾಮಯ್ಯ ಅವ್ರ ಗೆಲುವು, ಸಿ ಪಿ ಯೋಗೇಶ್ವರ್ ಅವ್ರ ಗೆಲುವು, ಜಮೀರ್ ಅಹಮದ್ ಅವ್ರ ಗೆಲುವು, ಇಕ್ಬಾಲ್ ಹುಸೇನ್ ಅವ್ರ ಗೆಲುವು, ಎ- ಎಲ್ಲಾ ನಾಯಕರುಗಳ ಗೆಲುವು. ನಮ್ಮ ಜಿಲ್ಲೆಯ ಎಲ್ಲಾ ನಾಯಕರುಗಳು, ಯಾರ್ಯಾರು ಉಸ್ತುವಾರಿಗಳಿದ್ರು, ಯಾರ್ಯಾರು ಶಾಸಕರುಗಳು ಬಂದು ತನುಮನಧನ ಅರ್ಪಿಸಿ ಕೆಲಸ ಮಾಡಿದ್ದಾರೆ. ಕಾರ್ಯಕರ್ತರುಗಳು ಅವ್ರ ಬೂತಲ್ಲಿ ಶಕ್ತಿ ಮೀರಿ ಹೋರಾಟ ಮಾಡಿ ಆ, ತಾಲೂಕಿನ ಜನತೆಯ ಗೆಲುವು. ಮತ್ತೆ ಈಗ ಕಾ- ಜ- ಕಾಂಗ್ರೆಸ್ ಸರ್ಕಾರ ಕಳೆದ ಆರು ತಿಂಗಳಿಂದ ಈಚೆಗೆ ಐನೂರು ಕೋಟಿಗೂ ಅಧಿಕ ಹೆಚ್ಚು ಹಣನ Channapattana ಅಭಿವೃದ್ಧಿಗೆ ತಂದು ಹಾಕಿದ್ದಾರೆ. ಐದು ಸಾವಿರ ಆಶ್ರಯ ಮನೆಗಳನ್ನು ಕೊಡ್ತಾ ಇದ್ದಾರೆ. ಮುಂದೆ ಅತಿ ಹೆಚ್ಚು ಅಭಿವೃದ್ಧಿ ಮಾಡ್ತಾರೆ. ಇದು ಅಭಿವೃದ್ಧಿಯ ಗೆಲುವು. ಎಲ್ಲ Channapattana ತಾಲೂಕಿನ ಜನತೆಗೆ ಧನ್ಯವಾದ ಅರ್ಪಿಸ್ತೀವಿ.
ಎಲ್ಲ ವೋಟರ್ಸ್.
ಮತ್ತೊಮ್ಮೆ Channapattana ಮಹಾಜನತೆಗೆ ಕಾಂಗ್ರೆಸ್ ವತಿಯಿಂದ ಹಾಗೂ ಪ್ರಮುಖ ನಾಯಕರು, ನಮ್ಮ Channapattana ದ ನಾಯಕರು, ಕನಕಪುರದ ನಾಯಕರು, ಮುಖ್ಯಮಂತ್ರಿಗಳು ಹಾಗೂ ನಗರ ಅಧ್ಯಕ್ಷರು, ಘಟಕ ಅಧ್ಯಕ್ಷರು, ಮಾಜಿ ಎಂ ಎಲ್ ಎಗಳು, ಎಂ ಎಲ್ ಸಿಗಳು, ಎಲ್ಲ ಮುಖಂಡರ ಪರವಾಗಿ ನಾನು ತಾಲೂಕು ಮತದ ಮಹಾ ತಾಲೂಕು ಮಹಾಜನತೆಗೆ ನಾನು ಸಾಷ್ಟಾಂಗವಾಗಿ ನಾನು ಇಲ್ಲಿಂದ ಸಾಷ್ಟಾಂಗ ನಮಸ್ಕಾರ ತಲುಪಿಸ್ತಾ ಇದ್ದೀನಿ. ಇವತ್ತು ಏಳು ವರ್ಷದಿಂದ ಹಿನ್ನಡೆ ಆಗಿದಂತ Channapattana ಇವತ್ತು ಅಭಿವೃದ್ಧಿ ಪಥಕ್ಕೆ ಸಾಕ್ಷಿಯಾಗಿದೆ. ಕಾಂಗ್ರೆಸ್ ಪಕ್ಷ ಅಭಿವೃದ್ಧಿಗೆ ಮೆಚ್ಚಿ ನಮಗೆ ಇಷ್ಟು ಸಹಸ್ರಾರು ಮತ ಲೀಡ್ ಕೊಟ್ಟಂತ ನಮ್ಮ Channapattana ಜನತೆಗೆ ನಾನು ನಮಸ್ಕಾರ ಹೇಳ್ತಕ್ಕೆ ಇಷ್ಟಪಡ್ತೀನಿ. ಆಗ ಈ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆಲುವಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದ ಎಲ್ಲ ನನ್ನ ಮಹಾನಾಯಕರುಗಳಿಗೆ ನಾನು ಸಾಷ್ಟಾಂಗ ನಮಸ್ಕಾರ ಹೇಳ್ತಾ ಮತ್ತೊಮ್ಮೆ ನಾನು ಸಾಷ್ಟಾಂಗ ನಮಸ್ಕಾರ ಹೇಳ್ತೀನಿ ಸರ್.